ಆತ್ಮೀಯರೇ ನಮಸ್ಕಾರ, ಪರಿವಾರ್ ಟಿವಿಗೆ ಸ್ವಾಗತ ಸುಸ್ವಾಗತ. ನಾನು ಮಣಿಕಂಠ ಸೂರ್ಯ. ಹಿಂದೂ ಧರ್ಮದಲ್ಲಿ ಗಾಯತ್ರಿ ದೀಕ್ಷೆ ಪಡೆದ ವಿದ್ಯಾರ್ಥಿಗಳಿಗೆ ಪರೀಕ್ಷಾ ಕೇಂದ್ರದಿಂದ ಬೀದರ್ನಲ್ಲಿ ಹೊರಗೆ ಹಾಕಿದ್ದಾರೆ. ತೀರ್ಥಹಳ್ಳಿಯಲ್ಲಿ ಜನಿವಾರ ಕಿತ್ತಾಕಿದ್ದಾರೆ. ಅಲ್ಲ ರೀ, ನಾವೇನ್ ಮೊಘಲ್ ಸರ್ಕಾರದಲ್ಲ ಇದ್ದೀವಾ? ಅಲ್ಲ, ಜನಿವಾರ, ಕಾಶಿದಾರ, ಉಡ್ದಾರ ಕಟ್ಕೊಳ್ಳೋಕ್ಕೂ ಪರ್ಮಿಷನ್ ಬೇಕಾ? ವಿಚಾರ ಏನು ಚರ್ಚೆ ಮಾಡೋಣ. ಅದಕ್ಕೆ ಮೊದಲು ಪರಿವಾರ್ ಟಿವಿಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಹಾಗೂ ಶೇರ್ ಮಾಡೋ ಮೂಲಕ ಪ್ರೋತ್ಸಾಹಿಸಿ. ಆತ್ಮೀಯರೇ, ಮೊದಲನೇದಾಗಿ ಜನಿವಾರ ಅನ್ನೋದನ್ನ ಬ್ರಾಹ್ಮಣರು ಮಾತ್ರ ಧರಿಸೋದಿಲ್ಲ. ವೈಶ್ಯರು, ಅರಸರು, ರಾಜಮನೆತನದವರು, ವಿಶ್ವಕರ್ಮರು, ಕ್ಷತ್ರಿಯರು, ಹೀಗೆ ಅದೆಷ್ಟೋ ಹಿಂದೂಗಳು ಜನಿವಾರ ಧರಿಸ್ತಾರೆ. ಜನಿವಾರ ಹುಟ್ಟಿದ ಹಿಂದುವಿನ 16 ಸಂಸ್ಕಾರಗಳಲ್ಲಿ ಒಂದು. ಜನಿವಾರವನ್ನ ಉಪವೀತ, ಯಜ್ಞಸೂತ್ರ, ವ್ರತಬಂಧ, ಬಲಬಂಧ, ಮೌನಿಬಂಧ, ಬ್ರಹ್ಮಸೂತ್ರ ಹೀಗೆ ಹಲವು ಹೆಸರುಗಳಿಂದ ಕರೀತಾರೆ. ಹಿಂದೂ ಧರ್ಮದಲ್ಲಿ ಹುಟ್ಟಿದ ಪ್ರತಿಯೊಬ್ಬರೂ ಜನಿವಾರ ಧರಿಸಬಹುದು. ಆದರೆ ಅದಕ್ಕೆ ಕೆಲವು ನಿಯಮಗಳನ್ನು ಪಾಲಿಸಬೇಕು. ಬ್ರಹ್ಮಚಾರಿಗಳು ತಂದೆಯಿಂದ ಗಾಯತ್ರಿ ದೇವಿ ಮಂತ್ರದ ಉಪದೇಶ ಪಡೆದು ಜನಿವಾರ ಧರಿಸ್ತಾರೆ. ಯಜ್ಞೋಪವೀತ ಬಹಳ ಪವಿತ್ರವಾದ ಹಿಂದುವಿನ ಸಂಕೇತ. ಅದ್ರ ಬಗ್ಗೆ ಸಂಪೂರ್ಣವಾಗಿ ಇನ್ನೊಂದು ವಿಡಿಯೋ ಮಾಡೋ ಪ್ರಯತ್ನ ಮಾಡ್ತೀನಿ. ಇವತ್ತು ಈ ವಿಡಿಯೋ ಮಾಡ್ತಿರೋ ಉದ್ದೇಶ, ತೀರ್ಥಹಳ್ಳಿಯಲ್ಲಿ CET ಬರೆಯೋದಕ್ಕೆ ಬಂದ ವಿದ್ಯಾರ್ಥಿ ಜನಿವಾರ ತೆಗೆಸಿದ ಪ್ರಕರಣ, ಹಾಗೆ ಬೀದರ್ನಲ್ಲಿ ಜನಿವಾರ ಹಾಕಿದ್ದ ವಿದ್ಯಾರ್ಥಿ ಅನ್ನೋ ಕಾರಣಕ್ಕೆ ಪರೀಕ್ಷೆ ಬರೆಯೋದಕ್ಕೆ ಅವಕಾಶ ಕೊಟ್ಟಿಲ್ದಲೇ ಇರೋದು. ಹೀಗೆ ಒಂದ್ಸತಿ ಮಾಂಗಲ್ಯ ತೆಗ್ಸಿದ್ರು. ಈಗ ಜನಿವಾರ, ಶಿವದಾರ, ಕಾಶಿದಾರ, ಕೊನೆಗೆ ಉಡ್ದಾರ ತೆಗ್ಸೋದಕ್ಕೂ ಹೋಗ್ತಾ ಇದ್ದಾರೆ. ಅಲ್ಲ, ನಾವೇನು ಮೊಘಲರ ಸರ್ಕಾರದಲ್ಲ ಇದ್ದೀವಿ? ಎಲ್ಲ ಹಿಂದೂಗಳು ಒಗ್ಗಟ್ಟಾಗ್ಬೇಕ್ರಿ. ಜನಿವಾರ ಹಾಕೊಂಡೆ ಅವತ್ತು ಲಾಲ್ ಬಹದ್ದೂರ್ ಶಾಸ್ತ್ರಿ, ಸುಭಾಷ್ ಚಂದ್ರ ಬೋಸ್, ಚಂದ್ರಶೇಖರ್ ಆಜಾದ್, ಛತ್ರಪತಿ ಶಿವಾಜಿ ಮಹಾರಾಜ್, ಈ ತರ ಅದೆಷ್ಟೋ ಜನ ಸ್ವಾತಂತ್ರ್ಯಕ್ಕಾಗಿ ಪ್ರಾಣತ್ಯಾಗ ಮಾಡಿ ಸ್ವಾತಂತ್ರ್ಯ ಕೊಡಿಸಿದ್ರು. ಹಾಗೆ ಕೃಷ್ಣದೇವರಾಯರು, ಒಡೆಯರ ಕುಟುಂಬದವರು ಕೂಡ ರಾಜ್ಯಭಾರ ಮಾಡಿದ್ದು ಜನಿವಾರ ಹಾಕೊಂಡೆ, ಗೊತ್ತಿರ್ಲಿ. ಶಿವಮೊಗ್ಗ, ಬೀದರ್ ಮಾತ್ರ ಅಲ್ಲ, ಹೀಗೆ ಬಿಟ್ರೆ ಮುಂದೊಂದಿನ ಹಣೆಗೆ ಕುಂಕುಮ ವಿಭೂತಿ ಇಡಬೇಡಿ, ಹೆಣ್ಮಕ್ಳು ಕೈಗೆ ಬಳೆ ಹಾಕಬಾರ್ದು, ಕಾಲ್ಗೆ ಕಾಲುಂಗ್ರ ಹಾಕಬಾರ್ದು, ಹಾಗೆ ಜನಿವಾರ, ಶಿವದಾರ, ಕಾಶಿದಾರ ಅಂತ ಕಟ್ಕೊಂಡ್ರೆ ನಿಮ್ಗೆ ಫೈನ್ ಹಾಕ್ತೀವಿ ಅಂತ ಹೇಳಿದ್ರು ಹೇಳ್ಬಿಡ್ತಾರೆ. ಒಗ್ಗಟ್ಟಾಗ್ಬೇಕು, ಈ ತರದವ್ರ ವಿರುದ್ಧ ಪ್ರಶ್ನೆ ಮಾಡ್ಬೇಕು. ಒಂದ್ ದಿವಸ ಎಕ್ಸಾಮ್ ಬರೆಯೋದಕ್ಕೆ ಕೂರಕ್ ಕೊಟ್ಟಿಲ್ವಲ್ಲ ಅವರು ಜನಿವಾರ ಹಾಕಿದ್ದ ಅನ್ನೋ ಕಾರಣಕ್ಕೆ. ಆ ವಿದ್ಯಾರ್ಥಿ ಭವಿಷ್ಯ ಏನ್ರಿ ಆಗ್ಬೇಕು? ಪರೀಕ್ಷೆಗೂ ಜನಿವಾರಕ್ಕೂ ಏನ್ರಿ ಸಂಬಂಧ?
ಉತ್ತರ ಗೊತ್ತಾಗದೆ ಹೋದ್ರೆ ಜನಿವಾರದಿಂದ ನೇಣಾಕೊಂಡ್ಬಿಡ್ತಾರೆ ಅಂತ ಉತ್ತರಿಸ್ತಾನೆ ಆ ಅವಿವೇಕಿ ಅಧಿಕಾರಿ. ಅವನೇನ್ ಗೆಣಸ್ಕೆತ್ತಾ ಇರ್ತಾನ ಆ ಎಕ್ಸಾಮ್ ಹಾಲಲ್ಲಿ? ಇವ್ರಿಗೆಲ್ಲ ಹಿಜಾಬ್ ಓಕೆ, ಜನಿವಾರ ಯಾಕೆ ಅಂತಾರಲ್ಲ, ಯಾರ್ರೀ ಇವರು ಶಿಕ್ಷಣ ಇಲಾಖೆ ಅಧಿಕಾರಿಗಳು? ಇಂಥವ್ರು ಮಾನ ಮರ್ಯಾದೆ ಕೊಡ್ಬೇಕಾ ಇವ್ರಿಗೆ? ಅವನ ಯಾರೋ ಅವಿವೇಕಿ ಅಜ್ಞಾನಿನೇ ಇರಬೇಕು. ಅವನ್ ಯಾರೋ ನಾನ್ಸೆನ್ಸ್ ಫೆಲೋ, ವಿದ್ಯಾರ್ಥಿಗಳ ಭವಿಷ್ಯದಲ್ಲಿ ಆಟ ಆಡ್ತಾ ಇದ್ದಾನೆ. ಯಾವ ಕಾನೂನಲ್ಲಿ ಜನಿವಾರ ಹಾಕ್ಬೇಡ, ಉಡ್ದಾರ ಕಟ್ಕೊಂಡು ಶಿವದಾರ ಹಾಕೊಂಡು ಅಥವಾ ಹಣೆಗೆ ವಿಭೂತಿ ಕುಂಕುಮ, ಕೈಗೆ ಬಳೆ, ಕತ್ತಿನಲ್ಲಿ ಮಾಂಗಲ್ಯ ಇರಬಾರ್ದು ಅಂತ ಇದೆ? ರೀ ಸ್ವಾಮಿ, ನಾವು ಭಾರತ ಹಿಂದೂ ರಾಷ್ಟ್ರದಲ್ಲಿದ್ದೀವ್ರಿ, ಬುದ್ಧಿ ಬೇಡವಾ ಆ ನಾಲಾಯಕ್ ಅಧಿಕಾರಿಗಳಿಗೆ? ಅವ್ರುಗಳೇನ್ ವಿದ್ಯಾವಂತರ ಅಥವಾ ಏನು? ಒಂದು ತಿಳ್ಕೊಳ್ಳಿ, ಇದು ಒಬ್ಬ ಬ್ರಾಹ್ಮಣ ಸಮುದಾಯಕ್ಕಾದ ಅವಮಾನ ಅಲ್ಲ, ಹಿಂದೂಗಳಿಗೆ ಆದ ಅವಮಾನ. ಎಲ್ರೂ ಒಗ್ಗಟ್ಟಾಗಿ ಹೋರಾಟ ಮಾಡಲೇಬೇಕು, ಧ್ವನಿ ಎತ್ತಲೇಬೇಕು. ಸರ್ಕಾರದಲ್ಲಿ ಮಹನೀಯರು ತೊಡೆ ತಟ್ಟಿ ಹೇಳ್ತಿದ್ರಲ್ಲ, ದಮ್ಮಿದ್ರೆ ತಾಕತ್ತಿದ್ರೆ ಅಂತ, ಅದನ್ನೇ ಕೇಳ್ತಾ ಇದ್ದೀವಿ ಸ್ವಾಮಿ. ನಿಮ್ಮ ಸರ್ಕಾರಕ್ಕೆ ದಮ್ಮಿದ್ರೆ ತಾಕತ್ತಿದ್ರೆ ಅವನ್ ಯಾರು ಆ ಅಧಿಕಾರಿ, ಅಹಂಕಾರಿ, ಅನ್ಲಾಯಕ್, ನಾಲಾಯಕ್, ಅವನನ್ನ ಕೂಡಲೇ ಸಸ್ಪೆಂಡ್ ಮಾಡಿ ಕ್ರಮ ಜರುಗಿಸಿ. ಇನ್ನೊಂದು ವಿಚಾರ, ಸರ್ಕಾರ ತನ್ನ ಬೊಕ್ಕಸಕ್ಕೆ ಮುಜರಾಯಿ ಇಲಾಖೆಯಿಂದ ಬರೋ ವರಮಾನ ತಗೊಳುತ್ತಲ್ಲ, ಅಲ್ಲಿ ಪೂಜೆ ಪುನಸ್ಕಾರ ಮಾಡೋರು ಜನಿವಾರ, ಶಿವದಾರ ಹಾಗೆ ಆ ಧರ್ಮದ ಸಂಕೇತ ಇಟ್ಕೊಂಡೇ ಪೂಜೆ ಮಾಡಿರ್ತಾರೆ. ಆ ದುಡ್ಡು ತಗೊಂಡು ಸರ್ಕಾರ ನಡೆಸೋ ನಿಮಗೆ ಸ್ವಲ್ಪನಾದ್ರೂ ನಾಚಿಕೆ ಮಾನ ಮರ್ಯಾದೆ ಇದ್ರೆ ಆ ಅವಿವೇಕಿ ಅಧಿಕಾರಿ ಸಸ್ಪೆಂಡ್ ಆಗ್ಲೇಬೇಕು. ಅಲ್ಲ ರೀ, ಮಾಂಗಲ್ಯ, ಕರಿಮಣಿ, ಕಿವಿ ಓಲೆ ತೆಗೆಸಿ ಎಕ್ಸಾಮ್ ಹಾಲಿಗೆ ಹೋಗ್ಬೇಕಾ? ಎಂತ ಕರ್ಮ ರೀ. ಹಿಜಾಬ್ ಹಾಕೊಂಡು ಮುಸ್ಲಿಮ್ರು ಬರ್ಬೋದು, ಹಿಂದೂಗಳು ಒಡವೆ ಸಂಸ್ಕಾರ ಸಂಸ್ಕೃತಿ ಸಂಕೇತ ಹಾಕೊಂಡು ಬರೋ ಹಾಗಿಲ್ವಂತೆ. ಹೀಗೆ ಬಿಟ್ರೆ ಮುಂದೊಂದಿನ ಬಟ್ಟೆ ಬಿಚ್ಕೊಂಡು ಬನ್ನಿ ಅಂದ್ರು ಆಶ್ಚರ್ಯ ಪಡೋ ಹಾಗಿಲ್ಲ. ಎಚ್ಚೆತ್ಕೊಳ್ಳಿ. ಇದು ಬ್ರಾಹ್ಮಣರಿಗೆ ಆದ ಅನ್ಯಾಯ ಮಾತ್ರ ಅಲ್ಲ, ಹಿಂದೂಗಳಿಗೆ ಆದ ಅನ್ಯಾಯ. ಜನಿವಾರದ ಬೆಲೆನೇ ಗೊತ್ತಿಲ್ಲದೆ ಅದನ್ನ ಕತ್ರಿ ಹಾಕ್ಸಿ ಕಸದ ಬುಟ್ಟಿಗೆ ಹಾಕಿಸ್ತಾನೆ ಅವಿವೇಕಿ ಅಧಿಕಾರಿ. ನೀನು ಈ ಜನ್ಮದಲ್ಲಿ ಉದ್ಧಾರ ಆಗಲ್ಲ ಬಿಡು. ಅಲ್ಲ, ನೀನೇನು ಓದು ಪಾಸ್ ಆಗಿರೋ ವಿದ್ಯಾರ್ಥಿ ಏನಲ್ಲ ಬಿಡು, ನೀನ್ ಯಾವ್ದೋ ಕಾಸು ಕೊಟ್ಟು ಕೆಲ್ಸ ತಗೊಂಡಿರೋ ಗಿರಾಕಿ ಇರ್ಬೇಕು. ಬೇರೆ ಸಮುದಾಯದ ಟೋಪಿ ತೆಗಿಯಕ್ಕಾಗತ್ತಾ? ಹಿಜಾಬ್ ತೆಗಿತೀರಾ? ಬ್ರಾಹ್ಮಣರ ಜನಿವಾರ ಕಟ್ ಮಾಡ್ತೀಯಲ್ಲ, ಭಾರತೀಯರ ಸಂಪ್ರದಾಯದಲ್ಲಿ ಜನಿವಾರಕ್ಕೆ ಸಾಕಷ್ಟು ಶಕ್ತಿ ಇದೆ. ಬ್ರಾಹ್ಮಣ ಶಾಪದಿಂದ ರಾಜ್ಯ ಸಾಮ್ರಾಜ್ಯಗಳು ನಾಶ ಆಗಿ ಹೋಗಿದೆ. ಬ್ರಾಹ್ಮಣರ ಶಾಪ ಒಳ್ಳೇದಲ್ಲ ರೀ. ಹಿಂದೂಗಳೆಲ್ಲ ಒಂದಾಗ್ಬೇಕು. ಅನ್ಯಾಯವಾದ ವಿದ್ಯಾರ್ಥಿಗಳಿಗೆ ನ್ಯಾಯ ದೊರಕಿಸ್ಲೇಬೇಕು. ಈ ಅವಿವೇಕಿಗಳು ಸಸ್ಪೆಂಡ್ ಆಗ್ಬೇಕು, ಅವರಿಗೆ ಶಿಕ್ಷೆ ಆಗ್ಬೇಕು, ಕ್ಷಮೆ ಕೇಳಲೇಬೇಕು. ಏನಂತೀರಿ? ದಯವಿಟ್ಟು ಈ ವಿಡಿಯೋನ ಶೇರ್ ಮಾಡಿ, ಜಾಗೃತರಾಗಿರಿ.
ನೋಡ್ತಾ ಇರಿ ಪರಿವಾರ್ ಟಿವಿ. ಮುಂದಿನ ಸಂಚಿಕೆಯಲ್ಲಿ ಮತ್ತೆ ಭೇಟಿ ಮಾಡೋಣ. ನಮಸ್ಕಾರ.